ಬ್ರಿಟಿಷರ ಬೂಟುಗಳನ್ನ ಪಾಲಿಶ್ ಮಾಡ್ತಾ ಇದ್ದಂತಹ ಆರ್ ಎಸ್ ಎಸ್ನವರು, ಮಹಾತ್ಮ ಗಾಂಧಿ ಅವರನ್ನ ಕೊಂದಂತ ಆರ್ ಎಸ್ ನವರು ಅವರ ಚೇಲಗಳ ರೀತಿ ಕೆಲಸ ಮಾಡೋದನ್ನ ಕೇಂದ್ರ ಸರ್ಕಾರ ಇವತ್ತು ಜಗತ್ ಜಾಹೀರು ಮಾಡಿದೆ. ಇವತ್ತು ಸತ್ಯಕ್ಕೆ ಜಯ ಸಿಕ್ಕಿದೆ, ಸತ್ಯಮೇವ ಜಯತೆ ಅನ್ನೋದನ್ನ ಸುಪ್ರೀಂ ಕೋರ್ಟ್ ಎತ್ತಿ ಹಿಡಿದಿದೆ ಅನ್ನೋದಕ್ಕೆ ಇಷ್ಟಪಡ್ತೀನಿ. ಹಾಗೆ ಚುನಾವಣೆಯಲ್ಲೂ ಕೂಡ ಇವತ್ತು ಎರಡ್ ಮೂರು ಪಕ್ಷಗಳ ಜೊತೆ ಅವರು ಮೈತ್ರಿ ಮಾಡ್ಕೊಂಡು ನ್ಯಾತಾಡ್ತಿದ್ದಾರೆ ಹೊರತು ತಮ್ಮ ಸ್ವಂತ ಬಲದಿಂದ ಅವರು ಬಂದಿಲ್ಲ. ಭ್ರಷ್ಟಾಚಾರ ಅನ್ನೋದನ್ನ ಹುಟ್ಟು ಹಾಕಿದ್ದೆ ಯಡಿಯೂರಪ್ಪನವರು ಅಂತ ಹೇಳೋದ್ರಲ್ಲಿ ಯಾವುದೇ ತಪ್ಪಿಲ್ಲ. ಇವತ್ತು ಎಷ್ಟೋ ಹಲವಾರು ಜನರು ಬಿಜೆಪಿ ಚೇಲಗಳು ಏನಿದ್ದಾರೆ, ದ್ವೇಷ ಭಾಷಣ ಮಾಡ್ಕೊಂಡು ಜನಗಳ ಹೃದಯದಲ್ಲಿ ಮನಸ್ಸಲ್ಲಿ ದ್ವೇಷ ತುಂಬುವಂತದ್ದು ಧರ್ಮಾಧಾರಿತವಾಗಿ ಆಗಿರ್ಬೋದು ಅಥವಾ ಜಾತಿಯ ಆಧಾರಿತವಾಗಿ.
ಕೇಂದ್ರ ಬಿಜೆಪಿ ಸರ್ಕಾರದ ವಿರುದ್ಧ ಇಂದು ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಕಾಂಗ್ರೆಸ್ ನಾಯಕರು, ಕಾಂಗ್ರೆಸ್ ಕಾರ್ಯಕರ್ತರು ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಂಡಿರುವಂಥದ್ದು. ಎರಡು ವಿಚಾರವನ್ನು ಇಟ್ಕೊಂಡು ಇವತ್ತು ಕೇಂದ್ರ ಸರ್ಕಾರದ ವಿರುದ್ಧ ಬೃಹತ್ ಪ್ರತಿಭಟನೆಗೆ ಮುಂದಾಗಿರುವಂಥದ್ದು. ಒಂದು, ನ್ಯಾಷನಲ್ ಹೆರಾಲ್ಡ್ ಕೇಸ್ನಲ್ಲಿ ಈಗಾಗಲೇ ಏನು ಸೋನಿಯಾ ಗಾಂಧಿ ಮತ್ತು ರಾಹುಲ್ ಗಾಂಧಿ ಅವರ ಪಾತ್ರ ಇಲ್ಲ, ಹಾಗೆ ಮಹಾತ್ಮ ಗಾಂಧೀಜಿ ಅವರನ್ನ ಮರೆಮಾಚಲಿಕ್ಕೆ ಏನು ಕೇಂದ್ರ ಬಿಜೆಪಿ ಸರ್ಕಾರ ಈಗ ಮುಂದಾಗಿದೆ ಅನ್ನುವಂತಹ ವಿಚಾರವನ್ನು ಇಟ್ಕೊಂಡು ಇವತ್ತು ಬೃಹತ್ ಪ್ರತಿಭಟನೆ ಮಾಡಿದ್ದಾರೆ. ಒಟ್ಟಾರೆಯಾಗಿ ಈ ಒಂದು ಪ್ರತಿಭಟನೆಯ ಉದ್ದೇಶವನ್ನು ಮಾತನಾಡಲಿಕ್ಕೆ ಸದ್ಯ ನಮ್ಮೊಂದಿಗೆ ಕಾಂಗ್ರೆಸ್ನ ಯುವ ನಾಯಕಿ ಬಿಂದು ಗೌಡ ಅವರಿದ್ದಾರೆ. ಅವರೇ ನಾವು ಮಾತನಾಡಿಸ್ತಾ ಹೋಗೋಣ. ಮೊದಲನೇದಾಗಿ ಎರಡು ವಿಚಾರವನ್ನು ಇಟ್ಕೊಂಡು ಇವತ್ತು ಫ್ರೀಡಂ ಪಾರ್ಕ್ನಲ್ಲಿ ಪ್ರತಿಭಟನೆ ಮಾಡ್ತಿದ್ರಿ, ಏನ್ ಹೇಳಲಿಕ್ಕೆ ಬಯಸ್ತೀರಿ?
ಮೊದಲನೇದಾಗಿ ನ್ಯಾಷನಲ್ ಹೆರಾಲ್ಡ್ ವಿಚಾರವಾಗಿ ಸುಪ್ರೀಂ ಕೋರ್ಟ್ ಏನು ಕೇಂದ್ರ ಸರ್ಕಾರಕ್ಕೆ ಛೀಮಾರಿ ಹಾಕಿದೆ, ಅದಕ್ಕೆ ಅವರು ತಲೆ ತಗ್ಗಿಸ್ಬೇಕು. ಹಾಗೆ ಇದು ನಮಗೆ ಸಂಭ್ರಮದ ಒಂದು ಆಚರಣೆ ಆಗಿದೆ. ಅದರ ಜೊತೆಗೆ ಈ ಸಂಭ್ರಮ ಆಚರಣೆಯನ್ನ ಮರೆಮಾಚೋದಕ್ಕೋಸ್ಕರ ಇವತ್ತು ಮಹಾತ್ಮ ಗಾಂಧಿಯವರ ಹೆಸರನ್ನ ತೆಗೆಯುವಂತ ಪ್ರಯತ್ನವನ್ನ ಮಾಡೇ ಬಿಟ್ಟಿದ್ದಾರೆ. ಆದ್ರೆ ಇವತ್ತು ನಮ್ಮ ದೇಶ ಏನು ಸ್ವತಂತ್ರವನ್ನ ಪಡೆದಿದೆ, ಈ ಸ್ವತಂತ್ರಕ್ಕೆ ಎಷ್ಟು ಕಷ್ಟಪಟ್ಟಿದ್ದಾರೆ ಮಹಾತ್ಮ ಗಾಂಧಿ ಅನ್ನೋದು ಪ್ರತಿಯೊಬ್ಬ ಭಾರತೀಯನಿಗೂ ಗೊತ್ತಿದೆ. ಹೀಗಿದ್ದು ಕೂಡ ಮಹಾತ್ಮ ಗಾಂಧಿ ಅವರ ಹೆಸರನ್ನ ಅಳಸಾಕಬೇಕು, ಇದು ಆರ್ ಎಸ್ ಎಸ್ ನ ಹುನ್ನಾರ ಆಗಿದೆ. ಹಾಗೆ ಕೇಂದ್ರ ಸರ್ಕಾರ ಆರ್ ಎಸ್ ಎಸ್ ನ ಚೇಲಗಳು ಅನ್ನೋದನ್ನ ಜನಗಳಿಗೆ ತೋರಿಸ್ಕೊಟ್ಟಿದೆ. ಈ ಹಿಂದೆ ಬ್ರಿಟಿಷರ ಬೂಟುಗಳನ್ನ ಪಾಲಿಶ್ ಮಾಡ್ತಾ ಇದ್ದಂತಹ ಆರ್ ಎಸ್ ಎಸ್ನವರು, ಮಹಾತ್ಮ ಗಾಂಧಿ ಅವರನ್ನ ಕೊಂದಂತ ಆರ್ ಎಸ್ ನವರು ಅವರಿಗೆ ಅವರ ಚೇಲಗಳ ರೀತಿ ಕೆಲಸ ಮಾಡೋದನ್ನ ಕೇಂದ್ರ ಸರ್ಕಾರ ಇವತ್ತು ಜಗತ್ ಜಾಹೀರು ಮಾಡಿದೆ. ಇದನ್ನ ನಾವು ಧಿಕ್ಕರಿಸ್ತೇವೆ. ಅದೇ ರೀತಿ ಇವತ್ತು ಏನು ಕೇಂದ್ರ ಸರ್ಕಾರ ಇಡೀ ಕಾಂಗ್ರೆಸ್ ನಾಯಕರನ್ನ, ಅದು ರಾಜ್ಯದ ಕಾಂಗ್ರೆಸ್ ನಾಯಕರಾಗಿರ್ಬೋದು ಅಥವಾ ಕೇಂದ್ರದಲ್ಲಿರುವಂತಹ ಪ್ರತಿಯೊಬ್ಬ ಕಾಂಗ್ರೆಸ್ ನಾಯಕರನ್ನ ತಮ್ಮ ಏನು ಅಧಿಕಾರವನ್ನ ದುರ್ಬಳಕೆ ಮಾಡಿಕೊಂಡು ಇವತ್ತು I T ಆಗಿರ್ಬೋದು, ಇ ಡಿ ಆಗಿರ್ಬೋದು, ಹಲವಾರು ಸುಳ್ಳು ಕೇಸ್ಗಳನ್ನ ಹಾಕಿ ತೇಜೋವಧೆ ಮಾಡುವಂತಹ ಕೆಲಸವನ್ನ ಮಾಡಿದ್ದಾರೆ. ಆದ್ರೆ ಇದು ಯಾವುದಕ್ಕೂ ನಾವು ಹೆದರೋದಿಲ್ಲ. ಯಾಕಂದ್ರೆ ನಾವು ನಂಬಿರೋದು ಸತ್ಯವನ್ನ. ಇವತ್ತು ಸತ್ಯಕ್ಕೆ ಜಯ ಸಿಕ್ಕಿದೆ, ಸತ್ಯಮೇವ ಜಯತೆ ಅನ್ನೋದನ್ನ ಸುಪ್ರೀಂ ಕೋರ್ಟ್ ಎತ್ತಿ ಹಿಡಿದಿದೆ ಅನ್ನೋದಕ್ಕೆ ಇಷ್ಟಪಡ್ತೀನಿ.
ಎಸ್ ಓಕೆ ಇನ್ನ ಮಹಾತ್ಮ ಗಾಂಧೀಜಿಯವರನ್ನ ಹೆಸರನ್ನ ಮರೆಮಾಚಲಿಕ್ಕೆ ಮತ್ತೊಂದು ರೀತಿಯಾದಂತಹ ಕಸರತ್ತನ್ನ ಈಗ ಕೇಂದ್ರ ಬಿಜೆಪಿ ಸರ್ಕಾರ ಮಾಡ್ತಿದೆ ಅನ್ನುವಂತಹ ಬಲವಾದ ಆರೋಪ ಇವತ್ತಿರುವಂಥದ್ದು. ಅದಕ್ಕೆ ಏನ್ ಹೇಳ್ತೀರಾ? ಅದಕ್ಕೆ ಯಾವ ರೀತಿಯಾಗಿ ನೀವು ಪ್ರತಿಭಟನೆ, ಯಾವ ರೀತಿಯಾಗಿ ವಿರೋಧಿಸ್ತಾ ಇದ್ದೀರಾ ಅನ್ನುವಂಥ ವಿಚಾರ?
ಸರ್, ಕೇಂದ್ರ ಸರ್ಕಾರ ಬಂದಾಗಿಂದ ಯಾವುದೇ ಕೆಲಸವನ್ನು ಕೂಡ ಮಾಡಿಲ್ಲ. ಕಾಂಗ್ರೆಸ್ ಸರ್ಕಾರ ಏನ್ ಮಾಡಿದೆ, ಏನ್ ಹೆಸರು ಮಾಡಿದೆ, ಆ ಹೆಸರುಗಳನ್ನ ಬದಲಾವಣೆ ಮಾಡೋದನ್ನ ಬಿಟ್ಟು ಇವತ್ತಿನ ತನಕ ಒಂದು ಕೂಡ ದೇಶ ಉದ್ಧಾರ ಆಗುವಂತ ಕೆಲಸವನ್ನ ಮಾಡಿಲ್ಲ. ಇವತ್ತು ದೇಶದಲ್ಲಿ ಇನ್ನೂರು ಕೋಟಿ ಇನ್ನೂರು ಲಕ್ಷ ಕೋಟಿ ಸಾಲ ಆಗಿದೆ. ಇದನ್ನ ಯಾರು ಮಾತಾಡ್ತಾ ಇಲ್ಲ. ಅದನ್ನ ಬಿಟ್ಟು ಹೆಸರುಗಳನ್ನ ಹೆಸರುಗಳನ್ನ ಬದಲಾವಣೆ ಮಾಡ್ಕೊಂಡು ಬರ್ತಾ ಇವತ್ತು ಜನಗಳ ದಿಕ್ಕನ್ನ ತಪ್ಪಿಸ್ತಾ ಇದ್ದಾರೆ. ಧರ್ಮದ ಹೆಸರನ್ನಲ್ಲಿ ನಾಯಕ ನಾಯಕರುಗಳ ಹೆಸರುಗಳನ್ನ ಬದಲಾಯಿಸುವಂತಹ ವಿಚಾರಗಳನ್ನ ಇಟ್ಕೊಂಡು ಇವತ್ತು ಜನಗಳ ದಿಕ್ಕನ್ನ ತಪ್ಪಿಸ್ತಾ ಇದ್ದಾರೆ ಹೊರತು ಇವತ್ತು ಬೆಲೆ ಏರಿಕೆ ಬಗ್ಗೆ ಆಗ್ಲಿ ಅಥವಾ ಎಷ್ಟು ಸಾಲ ಆಗಿದೆ ದೇಶದಲ್ಲಿ ಇದ್ರ ಬಗ್ಗೆ ಯಾರು ಕೂಡ ತಲೆ ಕೆಡಿಸ್ಕೊಳ್ತಾ ಇಲ್ಲ. ಇದು ಯಾರಿಗೆ ಹೊಡೆತ ಆಗ್ತಿದೆ? ನಮ್ಮಂತ ಸಾಮಾನ್ಯ ಜನರಿಗೆ ಹೊಡೆತ ಆಗ್ತಿದೆ. ಈ ಎಲ್ಲದರಿಂದ ತಪ್ಪಿಸ್ಕೊಳ್ಳೋದಕ್ಕೋಸ್ಕರ ಇವತ್ತು ಮಹಾತ್ಮ ಗಾಂಧಿಯವರ ವಿಚಾರವನ್ನಾಗಿರ್ಬೋದು ಅಥವಾ ಬೇರೆ ಯಾವುದೇ ಹಲವಾರು ವಿಚಾರಗಳನ್ನ ಬೇಡದೇ ಇರುವಂತಹ ಧರ್ಮದ ವಿಚಾರಗಳನ್ನ ತಗೊಂಡು ಬಂದು ಇವತ್ತು ಜನರ ಮನಸ್ಸನ್ನ ಮನಸ್ಥಿತಿಯನ್ನ ಕೆಡಿಸುವಂತ ಪ್ರಯತ್ನ ಮಾಡ್ತಿದ್ದಾರೆ. ಇದಕ್ಕೆ ನಮ್ಮ ಧಿಕ್ಕಾರ ಖಂಡಿತವಾಗ್ಲೂ ಇರುತ್ತೆ.
ಓಕೆ, ಇನ್ನ ಕೇಂದ್ರ ವಿರೋಧ ಪಕ್ಷದ ನಾಯಕರು ಪರ್ಟಿಕ್ಯುಲರ್ ಆಗಿ ರಾಹುಲ್ ಗಾಂಧಿ ಅವರು ಆ ಸಮರ್ಥರು ಸಮರ್ಥರಲ್ಲ ಅನ್ನುವಂಥ ಹೇಳಿಕೆಯನ್ನು ಕೂಡ ಕೊಟ್ಟಿರೋದು ನೀವು ಕೂಡ ಗಮನಿಸಿದಿರಿ. ಏನ್ ಹೇಳಲಿಕ್ಕೆ ಬಯಸ್ತೀರಿ?
ಸರ್, ಇವತ್ತು ದೇಶದಲ್ಲಿ ಸಮರ್ಥರು ಯಾರು ಅಸಮರ್ಥರು ಯಾರು ಅನ್ನೋದನ್ನ ಜನ ಕಣ್ಣಾರ ನೋಡ್ತಿದ್ದಾರೆ. ನಾವು ಭಾರತ್ ಜೋಡೋ ಯಾತ್ರೆ ಮಾಡಿದಾಗ್ಲೇ ರಾಹುಲ್ ಗಾಂಧಿ ಎಂತಹ ಸಮರ್ಥರು ಅನ್ನೋದನ್ನ ನಾವು ತಿಳ್ಕೊಂಡಿದ್ದೇವೆ. ಹಾಗೆ ಚುನಾವಣೆಯಲ್ಲೂ ಕೂಡ ಇವತ್ತು ಎರಡ್ ಮೂರು ಪಕ್ಷಗಳ ಜೊತೆ ಅವರು ಮೈತ್ರಿ ಮಾಡ್ಕೊಂಡು ನ್ಯಾತಾಡ್ತಿದ್ದಾರೆ ಹೊರತು ತಮ್ಮ ಸ್ವಂತ ಬಲದಿಂದ ಅವರು ಬಂದಿಲ್ಲ. ನಾನೂರಕ್ಕೂ ಹೆಚ್ಚು ಸೀಟ್ಗಳನ್ನ ಪಡಿತೀವಿ ಅಂತ ಹೇಳಿದ್ರು. ಆದ್ರೆ ಇವತ್ತು ಎಷ್ಟು ಸೀಟ್ನ ಪಡ್ಕೊಂಡು ಯಾರ್ಯಾರ ಜೊತೆ ಕೈ ಜೋಡಿಸ್ಕೊಂಡು ಅವರು ಅಧಿಕಾರವನ್ನ ಅನುಭವಿಸ್ತಿದ್ದಾರೆ ಅನ್ನೋದನ್ನ ಪ್ರತಿಯೊಬ್ರು ನೋಡಿದೀವಿ. ಇವತ್ತು ರಾಹುಲ್ ಗಾಂಧಿ ಅವ್ರನ್ನ ಅಸಮರ್ಥರು ಅಂತಿದ್ದಾರಲ್ಲ, ಅವರ ಎಜುಕೇಶನ್ ವಿಚಾರವಾಗ್ಲಿ ಅಥವಾ ಅವರ ದೂರ ದೂರಾಲೋಚನೆ ಏನಿದೆ ಅಲ್ಲ, ಕೊರೋನಾ ಬಂದಂತ ಸಂದರ್ಭದಲ್ಲಾಗಿರ್ಬೋದು ಅಥವಾ ಬೇರೆ ಯಾವುದೇ ಆರ್ಥಿಕ ಪರಿಸ್ಥಿತಿ ಈ ತರ ಮಾಡಿದ್ರೆ ಹಿಂಗಾಗತ್ತೆ ಅಂತ ಎಷ್ಟೇ ಎಚ್ಚರಿಕೆ ಕೊಟ್ಟರು ಕೂಡ ಅದನ್ನ ಗಮನದಲ್ಲಿ ಇಟ್ಕೊಳ್ದೆ ಜನರ ಜೀವನವನ್ನ ಅಸ್ತವ್ಯಸ್ತ ಮಾಡಿದ್ರು. ಇದರಲ್ಲೇ ಗೊತ್ತಾಗುತ್ತೆ ಸಮರ್ಥರು ಯಾರು ಅಸಮರ್ಥರು ಯಾರು ಅನ್ನೋದು.
ಎಸ್, ಓಕೆ, ಈಗಾಗಲೇ ಎರಡು ವಿಚಾರಗಳನ್ನು ಹೇಳಿದ್ರಿ. ಭಾರತ ಜೋಡೋ ಆಗಿರ್ಬೋದು ಅಥವಾ ಬೆಂಗಳೂರಿನಲ್ಲಿ ಪ್ರಾರಂಭವಾಗಿ ಬಿಹಾರದವರೆಗೂ ಕೂಡ ಒಂದು ಬಹಳ ಅಂದ್ರೆ ಓಟ್ ಚೋರಿ ಅನ್ನುವಂತಹ ವಿಚಾರವನ್ನು ಎತ್ಕೊಂಡು ಹೋಗ್ತಾರೆ. ಆದರೆ ಬಿಹಾರ ಚುನಾವಣೆಯಲ್ಲಿ ಯಾಕೆ ಅಷ್ಟು ಮುಖಭಂಗ ಆಯಿತು ಅನ್ನುವಂಥದ್ದು ಬಿಜೆಪಿ ಪ್ರಶ್ನೆ.
ಸರ್, ಇವತ್ತು ಬಿಹಾರಿನಲ್ಲಿ ಎಲ್ರಿಗೂ ಗೊತ್ತಿರೋ ಹಾಗೆ ಓಟ್ ಚೋರಿ ಏನಾಗಿದೆ ಜಗಜ್ಜಾಹೀರಾಗಿದೆ. ಓಟ್ ಚೋರಿ ಅಂತದ್ದು ಸಾಕ್ಷಿ ಸಮೇತ ಸಾಬೀತು ಪಡಿಸಿದ್ರು ಕೂಡ ಚುನಾವಣೆಯ ಮುಂಚಿತವಾಗ್ಲೇ ಮಹಿಳೆಯರ ಖಾತೆಗಳೇ ಹತ್ತತ್ತು ಸಾವಿರ ಹಣವನ್ನು ಹಾಕಿರೋದು ಕೂಡ ಪ್ರತಿಯೊಬ್ಬರಿಗೂ ಗೊತ್ತಿದೆ. ಹಣದ ಆಸೆಗೆ ಇವತ್ತು ಬಿಹಾರಿನ ಜನ ಎಷ್ಟು ಅಂದ್ರೆ ಅಸಮರ್ಥರಾಗಿದ್ದಾರೆ ಒಬ್ಬ ನಾಯಕನನ್ನ ಆಯ್ಕೆ ಮಾಡೋದ್ರಲ್ಲಿ ಅನ್ನೋದಕ್ಕೆ ಇದು ಸಾಕ್ಷಿಯಾಗಿದೆ. ಒಬ್ಬ ಯಾರೇ ಎಜುಕೇಟೆಡ್ ಆಗಿರ್ಬೋದು ಅಥವಾ ಅನ್ಎಜುಕೇಟೆಡ್ ಆಗಿರ್ಬೋದು, ಹಣದ ಮುಂದೆ ದುರ್ಬಲರಾಗ್ತಾರೆ ಅನ್ನೋದನ್ನ ಬಿಹಾರದ ಜನಗಳು ಸಾಬೀತುಪಡಿಸಿದ್ದಾರೆ. ಇದು ಸಂಪೂರ್ಣವಾಗಿ ಜನಗಳ ತಪ್ಪು. ಅದರ ಜೊತೆಗೆ ಓಟ್ ಚೋರಿ ಅನ್ನೋದು ಏನಿದೆ, ಈ ಓಟ್ ಚೋರಿ ಕೂಡ ಪ್ರಮುಖವಾದ ಪಾತ್ರವನ್ನ ವಹಿಸಿದೆ ಅನ್ನೋದನ್ನ ಸ್ಪಷ್ಟವಾಗಿ ಹೇಳ್ಬೋದು.
ಎಸ್, ಬಹಳ ಮುಖ್ಯವಾಗಿ ಚಳಿಗಾಲದ ಅಧಿವೇಶನದಲ್ಲಿ ಬೆಳಗಾವಿಯಲ್ಲಿ ಅಡದ ನಡೆದಂತಹ ಅಧಿವೇಶನ ನೀವು ಕೂಡ ಗಮನಿಸಿದಿರಿ. ಗ್ಯಾರಂಟಿ ಯೋಜನೆಗಳಲ್ಲಿ ಬಹಳ ಪ್ರಮುಖ ಪಾತ್ರ ವಹಿಸಿರುವಂತಹ ಗೃಹಲಕ್ಷ್ಮಿ ಯೋಜನೆ ಎರಡು ತಿಂಗಳ ಹಣವನ್ನು ಸ್ಕಿಪ್ ಮಾಡಲಾಗಿದೆ, ಐದು ಸಾವಿರ ಕೋಟಿ ಅವ್ಯವಹಾರ ಆಗಿದೆ ಅನ್ನುವಂಥದ್ದನ್ನು ಆರೋ ಆರ್ ಅಶೋಕ್ ಅವರು ಸರ್ಕಾರಕ್ಕೆ ನೇರವಾಗಿ ಪ್ರಶ್ನೆ ಮಾಡಿದ ಆರೋಪ ಮಾಡಿದ್ದಾರೆ.
Sir, ಅವ್ಯವಹಾರ ಮತ್ತೆ ಭ್ರಷ್ಟಾಚಾರ ಅನ್ನೋದು ಇವಾಗ ಫಿನಾನ್ಸ್ ಡಿಪಾರ್ಟ್ಮೆಂಟ್ ಇಂದ ಹಣ ಬಿಡುಗಡೆ ಆಗಿ ಅದನ್ನ ಮಹಿಳೆಯರ ಖಾತೆಗೆ ಹಾಕದೇ ಇದ್ರೆ ಅದು ಭ್ರಷ್ಟಾಚಾರ ಆಗುತ್ತೆ. ಆದ್ರೆ ಇಲ್ಲಿ ಯಾವುದೇ ರೀತಿಯಲ್ಲೂ ಸ್ಪಷ್ಟವಾಗಿ ಹೇಳಿದ್ದಾರೆ, ಫಿನಾನ್ಸ್ ಡಿಪಾರ್ಟ್ಮೆಂಟ್ ಇಂದ ಇದುವರೆಗೂ ಹಣ ಬಿಡುಗಡೆ ಆಗಿಲ್ಲ. ಆ ಎರಡು ತಿಂಗಳದ್ದು ಹಣ ಬಿಡುಗಡೆ ಆಗಿದ್ರೆ ಅದು ಮಹಿಳೆಯರ ಖಾತೆಗೆ ಹೋಗುತ್ತೆ, ಬೇರೆ ಎಲ್ಲೂ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಅಂಡ್ ಇದು ತುಂಬಾ ಟ್ರಾನ್ಸ್ಪರೆಂಟ್ ಆಗಿದೆ. ಗೃಹಲಕ್ಷ್ಮಿ ಯೋಜನೆ ಫಿನಾನ್ಸ್ ಡಿಪಾರ್ಟ್ಮೆಂಟ್ ಇಂದ ಏನು ಅಮೌಂಟ್ ರಿಲೀಸ್ ಆಗುತ್ತೆ ಅದು ಡೈ ನೇರವಾಗಿ ಮಹಿಳೆಯರ ಖಾತೆಗೆ ಹೋಗುತ್ತೆ. ಅದು ಬಿಟ್ಟು ಬೇರೆ ಎಲ್ಲೇ ಹೋದ್ರೂ ಅದು ಭ್ರಷ್ಟಾಚಾರ ಆಗುತ್ತೆ. ಇವತ್ತು ಅಶೋಕ್ ಅವ್ರು ಏನು ಆರೋಪ ಮಾಡ್ತಿದ್ರಲ್ಲ ಅದನ್ನ ಸಾಕ್ಷಿ ಸಮೇತ ಫಿನಾನ್ಸ್ ಡಿಪಾರ್ಟ್ಮೆಂಟ್ ಇಂದ ಆ ಎರಡು ತಿಂಗಳ ಹಣ ಬಿಡುಗಡೆ ಆಗಿದ್ದು ಅದು ಬೇರೆ ಅಕೌಂಟ್, ಮಹಿಳೆಯರ ಖಾತೆ ಬಿಟ್ಟು ಬೇರೆ ಯಾರ್ದಾದ್ರೂ ಖಾತೆಗೆ ಹೋಗಿದ್ರೆ ಅದನ್ನ ಸಾಕ್ಷಿ ಸಮೇತ ಸಾಬೀತುಪಡಿಸ್ಬೇಕಂತ ಹೇಳಿ ಕೇಳ್ತೇನೆ.
Yes, okay. ಇನ್ನು ಬಹಳ ಪ್ರಮುಖವಾದ ಒಂದು ವಿಚಾರ ಅಂತ ಹೇಳಿದ್ರೆ, ನೀವು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಅದನ್ನ ಪೋಸ್ಟ್ ಮಾಡಿದ್ರೆ ಹಂಚ್ಕೊಂಡಿದ್ದೀರಿ. ಬಿಜೆಪಿ ರಾಜ್ಯಾಧ್ಯಕ್ಷ ಬಿ ವೈ ವಿಜೇಂದ್ರ ಅವರ ವಿರುದ್ಧ ನೀವು ಸೋಷಿಯಲ್ ಮೀಡಿಯಾದಲ್ಲಿ ಕೂಡ ನೀವು ಹಂಚ್ಕೊಂಡಿದ್ದೀರಿ. ಏನು ವಿಚಾರ, ಏನು ಅನ್ನುವಂಥದ್ದು?
ಅವ್ರು ಹೇಳ್ತಾರೆ ಭ್ರಷ್ಟಾಚಾರದ ಬಗ್ಗೆ ಮಾತಾಡುವ ನೈತಿಕತೆ dk shivakumar ಅವ್ರಿಗಿಲ್ಲ ಅಂತ. ಆಕ್ಚುಲ್ ಆಗಿ ಹೇಳ್ಬೇಕಂದ್ರೆ ಭ್ರಷ್ಟಾಚಾರದ ಬಗ್ಗೆ ಮಾತಾಡುವಂತ ನೈತಿಕತೆಯ ಜೊತೆಗೆ ನೈತಿಕತೆ ಅನ್ನೋ ಪದವನ್ನು ಉಪಯೋಗಿಸುವ ಯೋಗ್ಯತೆ ಕೂಡ ಬಿ ವೈ ವಿಜಯೇಂದ್ರ ಅವರಿಗಿಲ್ಲ. ಯಾಕಂದ್ರೆ ಈಗಾಗಲೇ ಕರ್ನಾಟಕ ರಾಜ್ಯದ ಜನ ನೋಡಿದರೆ ಭ್ರಷ್ಟಾಚಾರ, ಮುಖ್ಯಮಂತ್ರಿಯಾಗಿದ್ದುಕೊಂಡು ಭ್ರಷ್ಟಾಚಾರದ ವಿಚಾರದಲ್ಲಿ ಜೈಲಿಗೆ ಹೋಗಿ ಬಂದದ್ದು ಅವರ ತಂದೆಯವರು. ಇದು ಇಡೀ ಕರ್ನಾಟಕ ಸಾಕ್ಷಿಯಾಗಿದೆ. ಇದಕ್ಕೆ ಭ್ರಷ್ಟಾಚಾರ ಅನ್ನೋದನ್ನ ಹುಟ್ಟು ಹಾಕಿದ್ದೆ ಯಡಿಯೂರಪ್ಪನವರು ಅಂತ ಹೇಳೋದ್ರಲ್ಲಿ ಯಾವುದೇ ತಪ್ಪಿಲ್ಲ. ಅದರ ಜೊತೆಗೆ ಚೆಕ್ ಮುಖಾಂತರ ಲಂಚವನ್ನ ಪಡೆದಿದ್ದು ಇದೇ ಬಿ ವೈ ವಿಜಯೇಂದ್ರ ಅವರು. ಹೀಗಿದ್ದುಕೊಂಡು ತಾವೇ ಒಂದು ಗಾಜಿನ ಮನೆಯಲ್ಲಿ ನಿಂತ್ಕೊಂಡು ಇನ್ನೊಬ್ಬರಿಗೆ ಕಲ್ಲೆಸೆಯುವಂತ ಕೆಲಸವನ್ನ ಮಾಡೋದು ಅದು ಮುಟ್ಟಾಳತನ. ಹಾಗೆ ಭ್ರಷ್ಟಾಚಾರ ಎಲ್ಲಾಗಿದೆ, ಹೇಗಾಗಿದೆ, ಯಾಕಾಗಿದೆ, ಯಾರಿಂದ ಆಗಿದೆ ಅನ್ನೋದನ್ನ ಸಾಕ್ಷಿ ಸಮೇತ ಸಾಬೀತುಪಡಿಸ್ಬೇಕೆ ಹೊರತು ಗಾಳಿಯಲ್ಲಿ ಗುಂಡು ಹೊಡೆಯುವಂತ ಕೆಲಸವನ್ನ ಅವರು ಮಾಡಬಾರ್ದು. ಇವತ್ತು ಏನು ಗೃಹಲಕ್ಷ್ಮಿ ಯೋಜನೆ ಆಗಿರ್ಬೋದು ಅಥವಾ ಪಂಚ ಪಂಚ ಗ್ಯಾರಂಟಿ ಏನಾಗಿದೆ ಅದು ತುಂಬಾ ಸಕ್ಸಸ್ಫುಲ್ ಆಗಿ ನಡೀತಾ ಇದೆ. ಇದನ್ನ ಅವ್ರಿಗೆ ಅರ್ಗಿಸ್ಕೊಳಕ್ ಆಗ್ತಾ ಇಲ್ಲ. ಹಾಗಾಗಿ ಈ ತರ ಅಲಿಗೇಷನ್ಸ್ಗಳನ್ನ ಮಾಡ್ತಾರೆ. ಅದನ್ನ ಸಾಕ್ಷಿ ಸಮೇತ ಸಾಬೀತುಪಡಿಸಿದ್ರೆ ಮಾತ್ರ ಜನ ಅದನ್ನ ನಂಬಬೇಕು. ಯಾಕಂದ್ರೆ ಇದನ್ನ ನಂಬಕ್ ಸಾಧ್ಯನೂ ಇಲ್ಲ. ಜನ ಫ್ರೀ ಬಸ್ಸಲ್ಲಿ ಓಡಾಡ್ತಾ ಇದ್ದಾರೆ, ಗೃಹಲಕ್ಷ್ಮಿ ಹಣ ಬರ್ತಾ ಇದೆ, ಫ್ರೀ ಕರೆಂಟ್ ಸಿಗ್ತಾ ಇದೆ, ಎಲ್ಲ ಸಿಗ್ತಿರುವಾಗ ಇದ್ರಲ್ಲಿ ಭ್ರಷ್ಟಾಚಾರ ಹೇಗಾಗುತ್ತೆ ಅಂತ ಅದನ್ನ ಅವ್ರು ಎಕ್ಸ್ಪ್ಲೈನ್ ಮಾಡ್ಬೇಕಾಗತ್ತೆ.
ಎಸ್, ಓಕೆ. ಕೊನೆಯದಾಗಿ ಪ್ರಶ್ನೆ ಕೇಳಬೇಕು. ಈಗಾಗಲೇ ಸದನದಲ್ಲೂ ಕೂಡ, ಸದನದ ಹಿಂದೆನೂ ಕೂಡ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹೇಳಿದ್ರು, ಐದು ವರ್ಷ ನಾನೇ ಪೂರ್ಣಾವಧಿ ಸಿ ಎಂ ಆಗ್ತೀನಿ ಅನ್ನುವಂಥದ್ದು ಮತ್ತೊಮ್ಮೆ ಸ್ಪಷ್ಟಪಡಿಸಿದ್ದಾರೆ. ಇನ್ನೊಂದು ಕಡೆ dk shivakumar ಇದೇ ಒಂದು ಅವಧಿಯಲ್ಲೇ ಮುಖ್ಯಮಂತ್ರಿ ಆಗ್ಬೇಕನ್ನುವಂಥ ನಿಮ್ಮ ಕನಸು ಕೂಡ ಆಗಿತ್ತು. ಈ ಏನ್ ಹೇಳ್ತೀರಿ?
ಆಸೆ ಕನಸು ಪ್ರತಿಯೊಬ್ಬ ಕಾರ್ಯಕರ್ತರಿಗೂ ಇರುತ್ತೆ, ನಮ್ಮ ನಾಯಕರು ಮುಖ್ಯಮಂತ್ರಿಗಳಾಗಬೇಕು ಅಂತ. ಯಾಕಂದ್ರೆ ಈ ಹಿಂದೆ ನಾವು ಚುನಾವಣೆಗೆ ಕೆಲಸ ಮಾಡಿದ್ದು ಕೂಡ ಅದೇ ಕಾರಣಕ್ಕಾಗಿ. dk shivakumar ಅವರು ಪಕ್ಷಕ್ಕೋಸ್ಕರ ದುಡ್ದಿರೋದನ್ನ ನಾವು ಬರೀ ಕೇಳಿಲ್ಲ, ಅವರ ಜೊತೆಯಲ್ಲಿ ನಿಂತು ಕೆಲಸನ ಮಾಡಿದೀವಿ ನಾವು. ಹಾಗಾಗಿ ಹೇಳ್ತಾ ಇದ್ದೀವಿ, ಅವರು ಕಷ್ಟಪಟ್ಟಿದ್ದಾರೆ ಪಕ್ಷಕ್ಕೋಸ್ಕರ, ಅವರು ಮುಖ್ಯಮಂತ್ರಿ ಆಗ್ಬೇಕು ಅನ್ನೋ ಆಸೆ ನಮಗೂ ಇದೆ. ಆದ್ರೆ ಅಟ್ the end ಏನಿದೆ, ಹೈಕಮಾಂಡ್ ಅಂತ ದೊಡ್ಡವರೇ ಹೇಳಿರುವಾಗ ಅದ್ರ ಬಗ್ಗೆ ನಾವು ಮಾತಾಡುವಂಥದ್ದು ಏನೂ ಇಲ್ಲ. ಅದೇ ಆಸೆ ಅಂತೂ ಖಂಡಿತವಾಗ್ಲೂ ಇದೆ, dk shivakumar ಅವರು ಮುಖ್ಯಮಂತ್ರಿ ಆಗ್ಲೇಬೇಕು. ಆ ಕೆಲಸ ಆಗೋದಕ್ಕೆ ಎಷ್ಟು ಕಷ್ಟ ಪಡ್ಬೇಕು ಅಷ್ಟು ಕಷ್ಟ ಪಡಕ್ಕೆ ನಾವು ಕಾರ್ಯಕರ್ತರು ಸಿದ್ಧವಾಗಿದ್ದೀವಿ.
ಎಸ್, ಓಕೆ. ಮಾತನಾಡ್ತಾ ಹೇಳ್ತಾ ಇದ್ರಿ, ಎರಡ್ ಸಾವಿರದ ಇಪ್ಪತ್ತ್ ಮೂರರ ಚುನಾವಣೆಯಲ್ಲಿ D C M D K Shivakumar ಮುಖ್ಯಮಂತ್ರಿ ಆಗ್ಲಿ ಅಂತೇಳಿ ನಾವು ಕೆಲಸವನ್ನ ಮಾಡಿದ್ರಿ ಅನ್ನುವಂಥದ್ದು.
ಖಂಡಿತ ಹೌದು. ಅವ್ರು ಮುಖ್ಯಮಂತ್ರಿ ಆಗ್ತಾರೆ ಅನ್ನೋ ಆಸೆಯಿಂದ ಡಬಲ್ ಎಫರ್ಟ್ನ ಹಾಕಿ ನಾವು ಕೆಲಸ ಮಾಡಿದ್ವಿ. ಮನೆ ಮನೆಗೂ ಗ್ಯಾರಂಟಿಗಳೇನಿದೆ ಅದನ್ನು ತಲುಪಿಸುವಂಥ ಕೆಲಸ ಕೂಡ ನಾವು ಮಾಡಿದ್ವಿ. ಆಗ್ತಾರೆ ಅನ್ನೋ ಆಸೆ ಕನಸು ನಮಗಿತ್ತು. ಬಟ್ ಯಾವಾಗ ಆಗ್ತಾರೆ ಗೊತ್ತಿಲ್ಲ, ಹೈಕಮಾಂಡ್ ತೀರ್ಮಾನ ಅಂತ ಹೇಳಿದರೆ ಆಗ್ಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ.
ನಿಮ್ಮ ಕನಸು ಈಡೇರುತ್ತೆ ಅನ್ನುವಂತಹ ವಿಶ್ವಾಸ ಇದೆಯಾ?
ಖಂಡಿತವಾಗ್ಲೂ ಇದೆ. ಬಟ್ ಅಲ್ಟಿಮೇಟ್ಲಿ ಅದು ಹೈಕಮಾಂಡ್ಗೆ ಬಿಟ್ಟರೆ ಇದ್ರ ಬಗ್ಗೆ ನಾನು ಜಾಸ್ತಿ ಮಾತಾಡೋ ಹಾಗೂ ಇಲ್ಲ. I am sorry.
Yes yes okay. ಇನ್ನು ಕೊನೆಯದಾಗಿ ಬೃಹತ್ ಮಟ್ಟದಲ್ಲಿ ಇವತ್ತು ಕಾಂಗ್ರೆಸ್ ಕಾರ್ಯಕರ್ತರು, ಕಾಂಗ್ರೆಸ್ ಲೀಡರ್ ಕೂಡ ಶಕ್ತಿ ಪ್ರದರ್ಶನ ಮಾಡ್ತಿರುವಂತದ್ದು ಕೇಂದ್ರ ಸರ್ಕಾರದ ವಿರುದ್ಧ. ಕೊನೆಯದಾಗಿ ಏನ್ ಹೇಳಲಿಕ್ಕೆ ಬಯಸ್ತೀರಿ? ಬಿಜೆಪಿ ಕೇಂದ್ರ ಸರ್ಕಾರಕ್ಕಾಗಿರ್ಬೋದು ಅಥವಾ ರಾಜ್ಯದಲ್ಲಿರುವಂತಹ ವಿರೋಧ ಪಕ್ಷದ ಬಿಜೆಪಿಗಾಗಿರ್ಬೋದು, ಏನ್ ಹೇಳಿಕ್ ಬಯಸ್ತೀರಿ?
ಮೊದಲನೇದಾಗಿ ಸತ್ಯಮೇವ ಜಯತೆ ಅನ್ನೋ ವಿಚಾರ ಏನಿದೆ, ಇವತ್ತು ಸುಳ್ಳು ಕೇಸುಗಳನ್ನ ದಾಖಲು ಮಾಡಿ ನಮ್ಮ ರಾಷ್ಟ್ರೀಯ ನಾಯಕರುಗಳ ಗೌರವನ ಹಾಳು ಮಾಡುವಂತ ಪ್ರಯತ್ನ ಮಾಡಿದ್ರು. ಅದೇ ಸುಪ್ರೀಂ ಕೋರ್ಟ್ ಅದನ್ನ ಅದು ಸುಳ್ಳು ಅಂತ ಹೇಳಿ ಸತ್ಯಮೇವ ಜಯತೆ ಅನ್ನೋದನ್ನ ಸಾಬೀತು ಮಾಡಿದ್ದಾರೆ. ಇನ್ನು ಎರಡನೇದಾಗಿ ಮಹಾತ್ಮ ಗಾಂಧಿಯವರ ಹೆಸರನ್ನ ನೀವು ಕೇವಲ ಯಾವುದೋ ಒಂದು ಯೋಜನೆಯಿಂದ ಅಥವಾ ಬಸ್ ಸ್ಟಾಪು ಅದು ಇದು ಎಲ್ಲೇನಿದೆ ಹೆಸರು ಬದಲಾವಣೆ ಮಾಡ್ಬೋದೇ ಹೊರತು ಭಾರತೀಯರ ಹೃದಯದಲ್ಲಿ ನೆಲೆಸಿರುವಂಥ ಮಹಾತ್ಮ ಗಾಂಧಿಯವರನ್ನ ಯಾರೂ ಕೂಡ ಅಳಿಸೋದಕ್ಕೆ ಸಾಧ್ಯ ಇಲ್ಲ. ಇವತ್ತಿಗೂ ಯಾವುದೇ ಬೇರೆ ರಾಷ್ಟ್ರದಿಂದ ಬಂದಂತ ನಾಯಕರು ಬಂದ್ರು ಮೊದಲು ಮಹಾತ್ಮ ಗಾಂಧಿಯವ್ರನ್ನೇ ನೋಡೋದು. ಮೊನ್ನೆ ಅಷ್ಟೇ ಪುಟಿನ್ ಅವ್ರು ಬಂದಿದ್ರು, ಎಲ್ಲಿಗೆ ಹೋದ್ರು? ಬಂದ ಕೂಡಲೇ ಮಹಾತ್ಮ ಗಾಂಧಿಯವರ ಸಮಾಧಿಗೆ ಹೋದ್ರು. ಸೊ ಹಾಗಾಗಿ ಇವತ್ತು ಅವರು ಹೆಸರುಗಳನ್ನಷ್ಟೇ ಬದಲಾವಣೆ ಮಾಡ್ಬೋದೇ ಹೊರತು ಮಹಾತ್ಮ ಗಾಂಧಿ ಅವರನ್ನ ನಮ್ಮ ಹೃದಯಗಳಿಂದ ತೆಗೆಯೋದಕ್ಕೆ ಸಾಧ್ಯ ಇಲ್ಲ. ಇಷ್ಟು ಮಾತ್ರ ಹೇಳ್ತೇನೆ.
ಎಸ್, ಈ ನಡುವೆ ಇನ್ನೊಂದು ಪ್ರಶ್ನೆ ಕೇಳಬೇಕು. ಈಗಾಗಲೇ ಸದನದಲ್ಲಿ ಹೊಸ ಬಿಲ್ ಪಾಸ್ ಆಗಿರುವಂತದ್ದು, ದ್ವೇಷ ಭಾಷಣಕ್ಕೆ ಕಡಿವಾಣ ಹಾಕುವಂತ ನಿಟ್ಟಿನಲ್ಲಿ ಸರ್ಕಾರ ಮತ್ತೊಂದು ಹೆಜ್ಜೆ ಇಟ್ಟಿರುವಂತದ್ದು. ಇದಕ್ಕೆ ಬಿಜೆಪಿ ತೀವ್ರವಾಗಿ ವಿರೋಧವನ್ನು ವ್ಯಕ್ತಪಡಿಸಿತು. ಕೊನೆಯದಾಗಿ ಬಿಲ್ ಪಾಸ್ ಆಗಿದೆ, ಈ ಏನ್ ಹೇಳಿಕ್ ಬಯಸ್ತೀರಿ?
ಅವ್ರು ಏನಕ್ಕೆ ಅದನ್ನ ವಿರೋಧ ಮಾಡ್ತಾರೆ ಅಂದ್ರೆ, ದ್ವೇಷ ಭಾಷಣದ ಪರವಾಗಿ ಏನು ಇವತ್ತು ಬಿಲ್ ಪಾಸ್ ಆಗಿದೆ, ಅವ್ರು ಬೇಳೆ ಬೇಯಿಸ್ಕೊಳಕ್ ಆಗೋದಿಲ್ವಲ್ಲ. ಹಾಗಾಗಿ ಇವತ್ತು ಎಷ್ಟೋ ಹಲವಾರು ಜನರು ಬಿಜೆಪಿ ಚೇಲಗಳು ಏನಿದ್ದಾರೆ ದ್ವೇಷ ಭಾಷಣ ಮಾಡ್ಕೊಂಡು ಜನಗಳ ಹೃದಯದಲ್ಲಿ ಮನಸ್ಸಲ್ಲಿ ದ್ವೇಷ ತುಂಬುವಂಥದ್ದು, ಧರ್ಮಾಧಾರಿತವಾಗಿ ಆಗಿರ್ಬೋದು ಅಥವಾ ಜಾತಿಯ ಆಧಾರಿತವಾಗಿ ಏನು ದ್ವೇಷದ ಭಾಷಣಗಳನ್ನ ಮಾಡ್ಕೊಳ್ತಾ ಇವತ್ತು ಮನುಷ್ಯರು ಇವತ್ತು ಏನ್ ಜನಗಳು ಜಾತಿ ಹೆಸರಲ್ಲಿ ಧರ್ಮದ ಹೆಸರಿನಲ್ಲಿ ಹೊಡೆದಾಡ್ಕೊಳ್ಳೋ ರೀತಿಯಲ್ಲಿ ದ್ವೇಷ ಭಾಷೆಗಳನ್ನ ಮಾಡ್ತಿದ್ರು. ಇದಕ್ಕೆ ಕಡಿವಾಣವನ್ನ ಇವತ್ತವರೆಗೂ ಯಾರೂ ಹಾಕಿರ್ಲಿಲ್ಲ. ಇವತ್ತು ಕಾಂಗ್ರೆಸ್ ಪಕ್ಷ ಆ ಕೆಲಸವನ್ನ ಮಾಡಿದೆ. ಖಂಡಿತವಾಗ್ಲೂ ಅದನ್ನ ನಾವು ಸ್ವಾಗತಿಸ್ತೇವೆ. ಸತ್ಯ ಹೇಳೋ ಪ್ರತಿಯೊಬ್ರು ಇದನ್ನ ಸ್ವಾಗತಿಸ್ತಾರೆ. ಸುಳ್ಳು ಹೇಳೋರು, ದ್ವೇಷ ಭಾಷಣ ಮಾಡಿ ಜನಗಳ ಮಧ್ಯೆ ದ್ವೇಷವನ್ನ ಹುಟ್ಟಾಕೋರು, ರಾಜ್ಯದ ಶಾಂತಿಯನ್ನ ಹಾಳು ಮಾಡೋರು ಮಾತ್ರ ಅದನ್ನ ವಿರೋಧ ಮಾಡೋದಕ್ಕೆ ಸಾಧ್ಯ. ಅದು ಬಿಜೆಪಿ ಮಾತ್ರನೇ.
ಎಸ್, ಧನ್ಯವಾದಗಳು ಮೇಡಮ್, thank you. ಇದಿಷ್ಟು ಕಾಂಗ್ರೆಸ್ನ ಯುವ ನಾಯಕಿ ಬಿಂದು ಗೌಡ ಅವರ ಮಾತುಗಳಾಗಿತ್ತು. ಕ್ಯಾಮರಾ ಪರ್ಸನ್ ಮನೋಜ್ ಜೊತೆ ಅಭಿಜಿತ್ ಗಣೇಶ್, Karnataka TV, ಬೆಂಗಳೂರು.
ಯಾರಾಗ್ತಾರೆ ಎಂಎಲ್ಎ ಅಭ್ಯರ್ಥಿ ಎರಡ್ ಸಾವಿರದ ಇಪ್ಪತ್ತೆಂಟು ಶೀಘ್ರದಲ್ಲೇ. ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ ಕೆಎಂ ಶಿವಕುಮಾರ್ ಅವರಿಂದ ಕರ್ನಾಟಕದ ನಂಬರ್ ಒನ್ ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ ಕರ್ನಾಟಕ ಟಿವಿಯಲ್ಲಿ ಮಾತ್ರ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.